ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಲೋ.
ಇದೊಂದು ಟಾಟಾ ವ್ಯಾನ್ ಕಳಿಸ್ಬಿಟ್ರೆ ಮ್ಯಾಜಿಕ್, ಟಾಟಾ ಮ್ಯಾಜಿಕ್.
ಹಾ ಸರ್, ನಮಸ್ಕಾರ, ಹೇಳಿ ಸರ್.
ಎಷ್ಟು ಮಾಡಲ್ ಇದು?
ಹಲೋ.
ಮಾಡಲ್ ಎಷ್ಟು ಗಾಡಿ ಇದು?
ಹಾ ಸರ್, ಇಲ್ಲೇ ಒಂದು ಕಾರ್ಯಕ್ರಮ ಇದ್ದೀರಾ, ಹೇಳಿ ಸರ್.
ಮಾಡಲ್ ಎಷ್ಟು ಒಂದೇ ಗಾಡಿ?
ಹಲೋ.
ಮಾಡಲ್ ಎಷ್ಟು ಗಾಡಿ ಇದು?
2014 ಸರ್.
ಓನರ್ಶಿಪ್ ಎಷ್ಟೈತೆ?
ಮೂರನೇದ್ ನೋಡ್ರಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾ, ಈಗ ಏನ್ ಮಾಡಿ ಸರ್, ಒಂದ್ ವರ್ಷ ಆತ್ರಿ ಅದು ಇದನ್ ತುಂಬಿಲ್ಲ ನಾವು.
ಹ್ಞೂ ಹ್ಞೂ ಹಾಂ.
ಶಾಲೆ ಮಾಡ್ಕೊಂಡಿವ್ರಿ. ಅದು ಪಾಸಿಂಗ್ ಮಾಡಿಸಿ ಇದನ್ ಮಾಡೀವ್ರಿ. ಶಾಲೆ ಹೆಸರಲ್ಲಿ ಏನ ಐತಿ ಸರ್ ಅದು ಗಾಡಿ.
ಹಾಂ.
ಅದನ್ನ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್ ನಾವು.
ಕ್ಲಿಯರ್ ಮಾಡ್ಕೊಡ್ತೀರಾ? ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು 1.10 1.5 ಆಗೈತೆ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾ, ಇಂಜನ್ ಎಲ್ಲ ಓವರಾಲಿಂಗ್ ಮಾಡ್ಸೀನಿ ಸರ್ ಅದು.
ಟೈರ್ಗಳನ್ನು?
ಇಂಜನ್ ಡೌನು ಮಾಡ್ಸೀನಿ. ಎರಡು ರಿಮೋಟ್ ಅದಾವ್ರಿ, ಎರಡು ಕಿಸಿಂಗ್ ಅದಾವ ಸರ್ ಅಲ್ಲಿ.
ಓಕೆ ಓಕೆ, ಇದು ಗಾಡಿ ಎಷ್ಟು ಕೊಡ್ತದೆ ಮೈಲೇಜು?
15 ಸರ್, 1 ಲೀಟ್ರಕ್ಕ.
15 ಕೊಡ್ತದಾ?
ಹ್ಞೂ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
Raibag taluk, Nipna sir, Belgaum district.
Belgaum district. Owner ಎಷ್ಟು ಅಂದ್ರೆ?
ಓನರ್ ನಾ ಮೂರನೇದಾವ್ ನೋಡಿ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಎರಡು ಹೇಳು ಸರ್, 1.80 ಬಂದ್ರೆ ಕೊಟ್ಬಿಡು ಸರ್.
2 ಲಕ್ಷ ಹೇಳ್ತಿದ್ರೆ 1,80,000 ಕೊಡ್ತೀರಾ ಫೈನಲು?
ಹ್ಞೂ ಸರ್.
1.80.
ಹ್ಞೂ, ಎಲ್ಲ ಗಾಡಿ ಕಾಗದ ಪತ್ರಗಳ ಓಕೆ ಮಾಡಿ ಕೊಡ್ತೀನಿ ಸರ್.
ಹೌದಾ?
ಹ್ಞೂ ಸರ್.
1.80 ಫೈನಲ್, ನೆಗೋಷಿಯಬಲ್ ಮಾಡ್ತೀರಾ?
ಏನ್ ಸರ್?
1.80 ಫೈನಲ್, ನೆಗೋಷಿಯಬಲ್ ಮಾಡ್ತೀರಾ ಅಂದೆ.
ನೋಡ್ರಿ, ನನಗಂತೂ ಅದ್ರ ನಾಲೆಜ್ ಸರ್. ನಮ್ ಡ್ರೈವರ್ ಹೇಳ್ಯಾರ ಸರ್.
ಹ್ಞೂ ಹ್ಞೂ
ಎರಡು ಹೇಳ 1.80 ಕೊಡೋದಂದ್ರೆ ನನಗೆ, ನಾನ್ ಲಾಯರ್ ಅದಂದ್ರೆ ನನಗೆ ಗೊತ್ತಿಲ್ಲ ಸರ್ ಅದು.
ಹೌದಾ?
ಹ್ಞೂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, thank you sir.
Thank you.
ಮುಂದೆ ಮತ್ತೆ ನನಗೂ ಒಂದು ಗಾಡಿ 20 ಸೀಟಿನ ಬೇಕಾಗಿತ್ತು ಸರ್.
ಹೌದಾ?
ಹಾ, ಇದು ಏನಾಗೈತೆ ಸರ್, ಮಕ್ಕಳು ಹಿಡಿಸೋಲು ಸರ್.
ಹ್ಞೂ ಹ್ಞೂ ಹ್ಞೂ
ಗುಡ್ ಕಂಡೀಷನ್ ಐತ್ರಿ ಗಾಡಿ ಎಲ್ಲ, ಬಾಡಿ ಕಟ್ಟಿ ಎಲ್ಲ ಮಾಡೀನಿ. 1.5 ಲಕ್ಷ ರೂಪಾಯಿ ಖರ್ಚು ಮಾಡೀನಿ ಸರ್ ಅದಕ್ಕೆ.
ಹೌದಾ?
ಇಂಜನ್ ಡೌನ್ ಮಾಡಿ ಬಾಡಿ ಕಟ್ಟಿದೆ ಸರ್, ಓಪನ್ ಬಾಡಿ ಸರ್ ಅದ.
ಹ್ಞೂ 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 ಟಾಟಾ ಏಸಿನಾ?
ಹಾ, ಟಾಟಾ ಮ್ಯಾಜಿಕ್ ಸರ್.
ಟಾಟಾ ಮ್ಯಾಜಿಕ್.
ಹ್ಞೂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಮಾಡಿ ಗಾಡಿ ಕೊಡಿ.
ಹಾ, ಗಾಡಿ ಕೊಡ್ತೀರಿ ಸರ್.